ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಿನ್ನೆ ದಿವಸ ನಾವು ನೀವೆಲ್ಲ ನಾಲ್ಕು ತೆರನಾದಂಥ ಜೀವನ್ಮುಕ್ತರು ಇರ್ತಾರೋ ಅಂತಕ್ಕಂಥ ಒಂದು ಪದ್ಯವನ್ನು ನೋಡಿದ್ದೀವಿ. ಇವತ್ತಿನ ದಿವಸ ಮುಂದಿನ ಪದ್ಯವನ್ನು ಹಾಗೂ ಈ ಜ್ಞಾನ ಪ್ರತಿಪಾದನಾ ಸ್ಥಳದ ಕೊನೆಯ ಪದ್ಯವನ್ನು ನಾವು ನೀವು ಇವತ್ತು ನೋಡೋಣಂತ. ಬಳಿಕ ಶ್ರವಣಾದಿ ಸಕಲ ಜ್ಞಾನ ಸಾಧನಗಳನ್ನು ಪ್ರತಿಪಾದನೆ ಮಾಡಿ ಜ್ಞಾನೋಪದೇಶವನ್ನು ಮಾಡಿ ಜೀವನ್ಮುಕ್ತಿ ವಿದೇಹ ಮುಕ್ತಿಗಳನ್ನು ಹೇಳಿ ಈ ಒಂದು ಗ್ರಂಥವನ್ನು ಸಮಾಪ್ತಿ ಮಾಡ್ತಾರೆ. ಈ ಒಂದು ಗ್ರಂಥದ ಅಂತ್ಯಭಾಗದೊಳಗೆ ಪರಿಪೂರ್ಣ ಪರಂಜ್ಯೋತಿ ಶಂಭುಲಿಂಗವೇ ತಾನಾಗಿ ಉಳಿದ ಅಂತಕ್ಕಂಥ ಒಂದು ಮಂಗಲವನ್ನು ಹೇಳಲಿಕ್ಕತ್ತಾರೆ. ಇದರೊಳಗೆ ದೀಪದ ದೃಷ್ಟಾಂತ ಒಂದು, ಮತ್ತೊಂದು ಕಮಲದ ದೃಷ್ಟಾಂತ, ಹೀಗೆ ಎರಡು ಉಪಮಾನಗಳು ಅಂದರೆ ಎರಡು ಉದಾಹರಣೆಗಳಾಗಿ ಕೊಟ್ಟು ಇವೆರಡು ಒಂದೇ ಉಪಮೇಯವಾಗಿ ಅದಾವು ಅಂತೇಳಿ ಪ್ರತಿಪಾದನೆಯನ್ನು ಮಾಡಕತ್ತಾರೆ. ಒಂದು ದೃಷ್ಟಾಂತಕ್ಕೆ ಎರಡು ದೃಷ್ಟಾಂತಗಳನ್ನು ಕೊಟ್ಟ ಇಲ್ಲೇ ಶ್ರೀ ಸದ್ಗುರು ಮನ್ನಿರಂಜನ ನಿಜಗುಣ ಶಿವಯೋಗಿಗಳು ಹೇಳ್ಯಾರ. ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ, ಮಾತು ಮನಗಳಿಂದ ತತ್ತ ಮೀರಿದ ಸಾತಿಶಯ ನಿರುಪಾಧಿಕ ನಿರ್ಮಲ ಅಂತೇಳಿ ಒಂದು ಪಲ್ಲವಿಯೊಳಗೆ ಹೇಳ್ತಾರೆ. ಸ್ವಯಂ ಪ್ರಕಾಶ ರೂಪ ಶ್ರೀ ಶಂಭುಲಿಂಗ ಜ್ಯೋತಿಯು ಪ್ರತ್ಯಾತ್ಮ ಸ್ವರೂಪದಿಂದ ಯಾವಾಗಲೂ ಬೆಳಗ್ತಾ ಇರ್ತದೆ. ಅದು ಯಾವುದು ಅಂತಂದ್ರೆ ಮನವಾಣಿಗಳನ್ನು ಅರಿಯುತ್ತಾ ಮನವಾಣಿಗಳಿಂದ ಅರಿಸ್ಕೊಳ್ಳದ ಯಾವುದೈತೋ ಅದ ಆತ್ಮಸ್ವರೂಪ ಜ್ಯೋತಿ ಅಂತೇಳಿ ಹೇಳ್ತಾರೆ. ಯಾತೋ ವಾಚೋ ನಿರ್ವರ್ತಂತೆ ಅಪ್ರಾಪ್ಯ ಮನಸ ಸಹ ಅಂದ್ರೆ ಈ ಮನವಾಣಿಗಳಿಗೆ ಅದು ವಿಷಯ ಅಲ್ಲ ಅಂತೇಳಿ ಶ್ರುತಿ ಹೇಳ್ತದೆ. ಮತ್ತು ಯನ್ಮನಸ ನ ಮಮತೆ ಯೋನಾಹುರ್ಮಾನೋ ಮತಂ ತದೇವ ಬ್ರಹ್ಮತ್ವಂ ವಿದ್ಧಿ ನೇದಂ ಯದಿ ದುಮುಪಾಸತೆ ಅಂತೇಳಿ ಹೇಳ್ತಾರೆ. ಅಂದ್ರೆ ಯಾವುದು ಮನಸ್ಸಿನಿಂದ ಅರ್ಹಿಸಿಕೊಳ್ಳುವುದಿಲ್ಲ, ಯಾವುದರಿಂದ ಈ ಮನಸ್ಸು ತಿಳ್ಕೊತತಿ ಅದ ಬ್ರಹ್ಮ, ಮತ್ತು ಅದ ಬ್ರಹ್ಮ ಸ್ವರೂಪನ ನೀ ಅದಿ. ಯಾವುದು ಇದಂ ರೂಪವಾಗಿ ತಿಳಿಯಲ್ಪಡ್ತೈತಲ್ಲ ಅದು ಬ್ರಹ್ಮ ಅಲ್ಲ ಅಂತೇಳಿ ಕೇನ ಶ್ರುತಿನೂ ಹೇಳ್ತೈತಿ. ಅದಕ್ಕೆ ಈ ಮನಪ್ರಾಣಗಳನ್ನು ಮೀರಿ ಒಂದು ಸ್ವಸ್ವರೂಪ ಜ್ಯೋತಿ ಬೆಳಗಾಕತ್ತೈತಿ. ನಿರತಿಶಯ ವ್ಯಾಪಕವಾದ್ದರಿಂದ ಎಲ್ಲಕ್ಕೂ ಆ ಒಂದು ಸ್ವಸ್ವರೂಪ ಶಕ್ತಿ ಜ್ಯೋತಿ ದೊಡ್ಡದಾಗೈತಿ. ಮಾಯಾ ಮತ್ತು ಅವಿದ್ಯಾದಿಗಳಿಂದ ಯಾವುದು ಉಪಾಧಿ ಯಾವುದು ಇಲ್ಲದ್ರಿಂದ ಇದು ನಿರುಪಾಧಿ ಆಗೈತಿ. ಮತ್ತು ಯಾವುದೇ ಆವರಣ ಇಲ್ಲದನ ನಿರ್ಮಲ ಆಗೈತಿ. ಇಂಥ ಒಂದು ಸ್ವಸ್ವರೂಪ ಸ್ವಯಂ ಪ್ರಕಾಶ ರೂಪ ಜ್ಯೋತಿ ಸದಾ ಬೆಳಗ್ತಾ ಇರ್ತೈತಿ ಅಂತ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಚೈತನ್ಯ ಜ್ಯೋತಿಗೂ ಕಮಲಕ್ಕೂ ದೀಪಕ್ಕೂ ಕಂಬ, ಪ್ರಣತಿ, ತೈಲ, ಬತ್ತಿಗಳು ಯಾವ್ಯಾವು ಆಗಿರ್ತಾವು ಅನ್ನುವಂಥದ್ದನ್ನು ಈ ಮುಂದಿನ ನುಡಿಯೊಳಗೆ ಪ್ರತಿಪಾದನೆ ಮಾಡಕತ್ತಾರೆ. ಹೆಂಗಪ್ಪ ಅಂತಂದ್ರೆ, ಶಿವಧರ್ಮ ನಾಳವೆಂತೆಂಬ ಕಂಬದ ಮೇಲೆ ಸುವಿವೇಕ ಹೃದಯಾಬ್ದ ಪಣತೆಯಳು ಸವೆಯದ ಸದ್ಭಕ್ತಿ ರಸತೈಲ ತೀವಿದ ಪ್ರವಿಮಲ ಕಳೆಯೆಂಬ ಬತ್ತಿ ಹಿಡಿದು ದಿವ್ಯ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲೇ ಒಂದು ಆತ್ಮ ಸ್ವರೂ ಸ್ವರೂಪಿಯಾಗಿರ್ತಕ್ಕಂಥ ಚೈತನ್ಯ ಜ್ಯೋತಿ ಹೆಂಗೆ ಬೆಳಗ್ತೈತಿ ಅನ್ನುವಂಥದ್ದನ್ನು ಹೇಳ್ತಾರೆ. ಸ್ವಯಂ ಪ್ರಕಾಶ ರೂಪವಾಗಿರ್ತಕ್ಕಂಥ ಆತ್ಮಜ್ಯೋತಿಗೆ ಶಿವಜ್ಞಾನ ಅಂತಕ್ಕಂಥದ್ದು ಕಂಬಾಗೈತಿ.
ಕಮಲದ ಹೂವಿಗೆ ಅದರ ದೇಟು ಹೆಂಗೆ ಕಂಬಾಗೈತಿ, ಹಂಗೆ ದೀಪಕ್ಕೆ ಆಶ್ರಯ ಯಾವುದಾಗೈತಿ ಅಂದ್ರೆ ಕಂಬಾಗೈತಿ. ಅರ್ಥಾರ್ಥ ಕಂಬದ ಮೇಲೆ ದೀಪ, ಆ ಒಂದು ದೇಟಿನ ಮೇಲೆ ಕಮಲ ಹೂ ಇರುವಂಗ ಅನೇಕ ಜನ್ಮಗಳಲ್ಲಿ ಮಾಡಿದಂಥ ನಿಷ್ಕಾಮ ಕರ್ಮೋಪಾಸನೆಗಳಿಂದ ಪರಿಶುದ್ಧವಾಗಿರ್ತಕ್ಕಂಥ ಅಂತಃಕರಣ ಆಕ್ಕತಿ. ಇಂಥ ಒಂದು ಪರಿಪಕ್ವವಾದಂಥ ಶುದ್ಧಾಂತಃಕರಣದೊಳಗೆ ಶಿವಧರ್ಮ ಅನ್ನುವಂಥದ್ದು ಇರ್ತೈತಿ. ಇದು ಆ ಒಂದು ಆತ್ಮಜ್ಯೋತಿಗೆ ಕಂಬಾಗೈತಿ. ಇಂಥ ಒಂದು ಕಂಬದ ಮೇಲೆ ಆತ್ಮಾನಾತ್ಮ ವಿವೇಕ ಯುಕ್ತವಾದಂಥ ಮನಸ್ಸೇ ಪಣತಿಯಾಗೈತಿ ಅಂತ ಹೇಳ್ತಾರೆ. ಆ ಒಂದು ನಾಳದ ಮೇಲೆ ಪಣತೆ ಸದೃಶ್ಯವಾದದ್ದು ಅದು ಕಮಲಾಗೈತಿ ಅಂತಂದ್ರೆ, ಈ ಕಮಲದ ದೇಟಿನ ಮ್ಯಾಗ ಕಮಲದ ಹೂ ಹೆಂಗೆ ಇರ್ತೈತಿ ಹಂಗೆ ಮನಸ್ಸು ಅಂತಕ್ಕಂಥ ಪಣತಿಗೆ ಆ ಶಿವಧರ್ಮ ಅಂತಕ್ಕಂಥ ನಾಳನ ಕಂಬಾಗೈತಿ. ಅಂಥ ಒಂದು ಕಂಬದ ಮ್ಯಾಲ ಪಣತಿ, ನಾಳದ ಮೇಲೆ ಕಮಲ ಇವು ಇರುವಂಗ ಸುವಿವೇಕಯುಕ್ತ ಹೃದಯವು ಆತ್ಮಜ್ಯೋತಿಗೆ ಪಣತಿಯಾಗೈತಿ ಅಂತ ಹೇಳ್ತಾರೆ. ಆ ಒಂದು ವಿವೇಕಯುಕ್ತ ಮನಸ್ಸು ಅಂತಕ್ಕಂಥ ಪಣತಿ ಅದು ಸದ್ಭಕ್ತಿಯಿಂದ ತುಂಬಿರ್ತೈತಿ. ಕಮಲ ಆ ಒಂದು ಕಮಲದ ಹೂವು ರಸದಿಂದ ತುಂಬಿರ್ತೈತಿ, ಹಂಗೆ ಎಣ್ಣೆಯಿಂದ ಆ ಪಣತಿನೂ ತುಂಬಿರ್ತೈತಿ. ಆ ಒಂದು ಪಣತಿಯೊಳಗೆ ಆ ಒಂದು ಬತ್ತಿಯನ್ನು ಹಿಡ್ದ ಆ ದೀಪ ಬೆಳಗ್ತಿರ್ತೈತಿ. ಆ ಕೇಸರಗಳನ್ನು ಹಿಡ್ಕೊಂಡು ಕಮಲ ಹೆಂಗಿರ್ತೈತೋ ಹಂಗೆ ಪರಿಶುದ್ಧವಾದಂಥ ಆತ್ಮಾಕಾರ ವೃತ್ತಿ ಅಂತಕ್ಕಂಥ ಬತ್ತಿಯನ್ನು ಹಿಡ್ಕೊಂಡ ಆ ಜ್ಯೋತಿ ಇರ್ತೈತಿ. ಇದರ ಅರ್ಥ ಏನಪ್ಪ ಅಂತಂದ್ರೆ, ಬತ್ತಿಯನ್ನು ಹಿಡಿದ ದೀಪ ಪ್ರಕಾಶಮಾನವಾಗೈತಿ, ಹಂಗೆ ಆ ಕೇಸರಿಗಳಿಂದ ಕಮಲ ಶೋಭಾಯಮಾನವಾಗೈತಿ. ಹೆಂಗೋ ಹಂಗೆ ಆತ್ಮನಾತ್ಮ ಅನ್ವಯ ವ್ಯತಿರೇಕ ವಿವೇಕದಿಂದ ಅನಾತ್ಮಗಳಾದಂಥ ದೇಹಾದಿಗಳನ್ನು ಬೇರ್ಪಡಿಸಿ ದೇಹತ್ರಯದ ದೃಷ್ಟ ಪಂಚಕೋಶ ವಿಲಕ್ಷಣ ಸಾಕ್ಷಿ ಪ್ರತ್ಯಗಾತ್ಮ ಅಂತರ್ಮುಖ ಆತ್ಮಾಕಾರ ವೃತ್ತಿಯೇ ಇಲ್ಲೇ ಬತ್ತಿಯಾಗೈತಿ. ಇಂಥ ಒಂದು ಬತ್ತಿಯನ್ನು ಹಿಡ್ಕೊಂಡ ಆ ಆತ್ಮಜ್ಯೋತಿ ಬೆಳಗ್ತಿರ್ತೈತಿ ಅಂತೇಳಿ ಈ ಒಂದು ನುಡಿಯೊಳಗೆ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ದೀಪವು ಪ್ರಕಾಶಮಾನವಾಗಿ ಬೆಳಗುತ್ತಿರಲಿಕ್ಕೆ ಅದರಲ್ಲಿ ಹುಳುಗಳು ಬೀಳ್ತಾವೆ. ಆದ್ರೆ ಆ ದೀಪದ ಬೆಳಕಿನಿಂದ ಕತ್ತಲೆ ದೂರ ಆಕ್ಕತಿ, ಪ್ರಕಾಶ ಎಲ್ಲ ಕಡೆ ಪ್ರಸಾರಗೊಳ್ತತಿ. ಆಮೇಲೆ ಆ ಬತ್ತಿಯ ತುದಿ ಮಕ್ಕಿನಿಂದ ಕಪ್ಪಾದ್ರೆ ಅದನ್ನು ಒಂದು ಕಡ್ಡಿ ತಗೊಂಡ ಆ ಮಕ್ಕನ್ನು ನಾವು ತೆಗೆದು ಹಾಕಿ ಕುಡಿಯನ್ನು ಹೆಂಗೆ ಮುಂದಕ್ಕೆ ಚಾಚ್ತೀವಿ ಅಂತಕ್ಕಂಥ ಈ ಒಂದು ಮಾತುಗಳನ್ನು ಮುಂದಿನ ನುಡಿಯೊಳಗೆ ಅವರು ಹೇಳಕತ್ತಾರೆ. ಹೆಂಗಪ್ಪ ಅಂತಂದ್ರೆ, ಮುಸುಕಿದ ವಿಷಯ ಪತಂಗ ಬಿದ್ದು ಉರುಳೆ ತಾಮಸ ಬುದ್ಧಿ ಎಂಬ ಕತ್ತಲೆ ಕಳೆಯೇ ಮುಸಗಿ ಸುಜ್ಞಾನವೆಂತೆಂಬ ಮಹಾಪ್ರಭೆ ಪಸರಿಸಿ ಮಾಯಾ ಕಾಳಿಕ ಪೋರ್ದನುಪಮ ಅಂತೇಳಿ ಹೇಳ್ತಾರೆ. ಇದರ ಅರ್ಥ ಏನಪ್ಪ ಅಂತಂದ್ರೆ, ಪತಂಗ ಬಿದ್ದುರುಳಿ ಅಂದ್ರೆ ಪ್ರಕಾಶಮಾನವಾಗಿ ಆ ಉರಿತಕ್ಕಂಥ ದೀಪವನ್ನು ಕಂಡ ಆ ದೀಪದ ಹುಳುಗಳು ಏನು ಮಾಡ್ತಾವು ಅಂತಂದ್ರೆ ಆ ತಮ್ಮ ರೆಕ್ಕೆಗಳಿಂದ ಆ ಒಂದು ದೀಪವನ್ನು ಮುಟ್ಟಿ ಮುದ್ದು ಮಾಡಲಿಕ್ಕೆ ಹೋಗಿ ಸಾಯ್ತಾವು. ಇದರಂಗನ ಆ ಕಮಲದ ಹೂವಿನ ಮಕರಂದವನ್ನು ಹೀರೋದಕ್ಕಾಗಿ ಭೃಂಗಗಳು ಏನು ಮಾಡ್ತಾವು, ಆ ಕಮಲದ ಹೂವಿನಾಗ ಸೇರ್ತಾವು. ಆ ಒಂದು ಕಮಲದ ಹೂವನ್ನು ಬಿಟ್ಟು ಹೋಗೋದಕ್ಕೆ ಮನಸ್ಸಾಗದನ ಅವು ಅಲ್ಲೇ ಕುಂಡಿರ್ತಾವು ಹೂವಿನೊಳಗೆ. ಆವಾಗ ಸೂರ್ಯ ಅಸ್ತಂಗತನಾಗಲು ಆ ಕಮಲಗಳು ಮುಚ್ಕೋತಾವು. ಅಂದ್ರೆ ಆ ಸೂರ್ಯ ಉದಯಕ್ಕೆ ಅರಳಿದಂಥ ಕಮಲದ ಹೂಗಳು ಸಾಯಂಕಾಲ ಸೂರ್ಯ ಅಸ್ತ ಆದ ಮೇಲೆ ಕಮಲ ಅವು ಹೆಂಗೆ ತಮ್ಮ ಒಂದು ಮೊಗ್ಗೆಯ ಸ್ಥಿತಿಗೆ ಬರ್ತಾವೆ, ಆವಾಗ ಆ ಹೂಗಳು ಮುಚ್ಕೋತಾವು. ಆಗ ಆ ಹೂವಿನೊಳಗಿದ್ದಂಥ ಆ ಭೃಂಗಗಳು ಏನಾಕ್ಕವು, ಅವುಗಳಿಗೆ ಅಲ್ಲಿ ವಾಯು ಅಂದ್ರೆ ಗಾಳಿ ಬಂದಾಗಿ ಒದ್ದಾಡಿ ಅಲ್ಲೇ ಸತ್ತು ಹೊಕ್ಕಾವು.
ಹಂಗೆ ಆ ಒಂದು ಮೋಹದಿಂದ ಅಲ್ಲೇ ಉಳ್ದ ಅವಕ್ಕೆ ಆ ಹೂವನ್ನು ಕೊರೆದ ಪಾರಾಗಲಿಕ್ಕೆ ಆಗೋದಿಲ್ಲ. ಈ ರೀತಿ ಆ ಕಮಲದ ಹೂವಿನೊಳಗಿದ್ದಂಥ ಭೃಂಗಗಳು ಅಲ್ಲೇ ಬಿದ್ದ ಸಾಯ್ತಾವೆ. ಹೆಂಗೆ ಈ ಎರಡು ದೃಷ್ಟಾಂತಗಳದಾವಲ್ಲ, ಹಂಗೆ ಸ್ವಯಂ ಪ್ರಕಾಶಾತ್ಮ ಜ್ಯೋತಿಯನ್ನು ಕಂಡ ಮುಸುಕಿದ ವಿಷಯ ಅಂತಂದ್ರೆ ಅಹಂಕಾರ, ಮನ, ಬುದ್ಧಿ, ದೇಹಾಂದ್ರಿಯಾದಿಗಳು ಪತಂಗ ಸದೃಶ್ಯ ಸಾಯುತ್ತವೆ ಅಂತ ಹೇಳ್ತಾರೆ. ಅಂದ್ರೆ ಈ ಮನುಷ್ಯನಲ್ಲಿರ್ತಕ್ಕಂಥ ಅಹಂಕಾರ, ಬುದ್ಧಿ, ಮನ, ದೇಹಾಂದ್ರಿಗಳು ಏನದಾವಲ್ಲ, ಆ ಪತಂಗಗಳು ಹೆಂಗೆ ಆ ಒಂದು ದೀಪದ ಬೆಳಕಿಗೆ ಹೋಗಿ ಆ ಒಂದು ಬೆಂಕಿಯೊಳಗೆ ಸುಟ್ಕೊಂಡು ಸಾಯ್ತಾವಲ್ಲ, ಹಂಗೆ ಸುಜ್ಞಾನಿಯಾದಂಥವನ ಒಂದು ಜ್ಯೋತಿ ಪ್ರಕಾಶದೊಳಗೆ ಇವೆಲ್ಲಗಳು ಆ ಪತಂಗದ ಥರ ಸುಟ್ಟು ಹೊಕ್ಕಾವು. ಯಾಕಂತಂದ್ರೆ ಇವು ಆತ್ಮನನ್ನು ತಿಳಿಗೊಡ್ದಂಗೆ ನಾವ ಆತ್ಮದೇವಿ ಅಂತೇಳಿ ತೋರ್ತಿರ್ತಾವು. ಅದಕ್ಕೆ ಇವೆಲ್ಲ ಯಾವ ಮನ, ಬುದ್ಧಿ, ಅಹಂಕಾರಗಳು, ದೇಹೇಂದ್ರಿಯಗಳು ಏನಾಗ್ಯಾವಪ್ಪ ಅಂತಂದ್ರೆ ನಾವ ಆತ್ಮಸ್ವರೂಪದೇ ಅಂತಕ್ಕಂಥದ್ದನ್ನು ತೋರಿಸೋದ್ರಿಂದ ಇವು ಆತ್ಮನಿಗೆ ಒಂದು ಆವರಣ ಆಗ್ಯಾವು, ಮುಸುಕು ಹಾಕ್ಯಾವು. ಒಂದು ಅವೇನು ತಿಳ್ಕೊಂಡವು ಅಂದ್ರೆ ಆ ಒಂದು ಆತ್ಮಸ್ವರೂಪ ಸ್ವರೂಪಕ್ಕೆ ನಾವು ಮುಸುಕು ಹಾಕೇವಿ ಅಂತಕ್ಕಂಥ ಒಂದು ಭಾವವನ್ನು ಇಲ್ಲೇ ಹೇಳ್ತಾರೆ. ಅದಕ್ಕೆ ಅವೆಲ್ಲ ಜ್ಯೋತಿ ಸ್ವರೂಪವಾಗಿರ್ತಕ್ಕಂಥ ಆತ್ಮನಿಂದ ಅರುಹಿಸಿಕೊಳ್ಳುವುದರಿಂದ ಅವೆಲ್ಲ ವಿಷಯಗಳಾಗ್ಯಾವು. ಹೆಂಗಪ್ಪ ಅಂತಂದ್ರೆ ನೇತ್ರಕ್ಕೆ ಅಂದ್ರೆ ಕಣ್ಣಿಗೆ ವಿಷಯವಾದಂಥ ಘಟ ನೇತ್ರವಾಗದೆ ಹೆಂಗೆ ದೃಶ್ಯವಾಗಿರ್ತದೋ ಅಂದ್ರೆ ನಾವು ಕಣ್ಣಿನಿಂದ ಹಲವಾರು ವಸ್ತುಗಳನ್ನು ನೋಡ್ತೀವಲ್ಲ, ಆ ನೋಡಿದಂಥ ಎಲ್ಲ ವಸ್ತುಗಳು ಕಣ್ಣಾಗಕ್ಕೆ ಸಾಧ್ಯ ಇಲ್ಲ, ಆದ್ರೆ ಅವು ಕಣ್ಣಿಗೆ ದೃಶ್ಯಗಳಾಗಿ ಕಾಣ್ತಾವು. ಹಂಗೆ ಆತ್ಮನಿಂದ ಅರುಹಿಸಿಕೊಳ್ಳುವಂಥ ಅಹಂಕಾರ ಅಹಂಕಾರಾದಿಗಳು ಏನದಾವಲ್ಲ ಅವು ಆತ್ಮಸ್ವರೂಪ ಎಂದು ಆಗೋದಿಲ್ಲ, ಕಿಂತು ದೃಶ್ಯ ಅನಾತ್ಮಗಳಾಗ್ಯಾವು ಅಂತ ಹೇಳ್ತಾರೆ. ಅಂದ್ರೆ ನಮಗೆ ಕಣ್ಣಿಗೆ ಕಾಣುವಂಥ ಜಡ ಪದಾರ್ಥಗಳು ದೃಶ್ಯ ಆಗ್ಯಾವು ಅಂತ ಹೇಳ್ತಾರೆ. ಹಿಂಗೆ ನಿಶ್ಚಯ ಮಾಡೋದ್ರಿಂದ ವಿಷಯ ಆದಂಥ ಅಹಂಕಾರಾದಿಗಳಂತಕ್ಕಂಥ ಪತಂಗಗಳು ಆ ಒಂದು ಸ್ವಯಂ ಜ್ಯೋತಿ ದೀಪದಲ್ಲಿ ಬಿದ್ದು ಸಾಯುತ್ತವೆ ಅಂತಕ್ಕಂಥ ಒಂದು ಅರ್ಥವನ್ನು ಹೇಳ್ತಾರೆ. ಮುಂದೆ ತಾಮಸ ಬುದ್ಧಿ ಎಂಬ ಕತ್ತಲೆ ಕಳೆಯೇ. ಇದರ ಅರ್ಥ ಏನಪ್ಪ ಅಂತಂದ್ರೆ, ಒಂದು ದೀಪ ಪ್ರಕಾಶಮಾನ ಆಗಬೇಕಾದ್ರೆ ಕತ್ತಲೆ ನಾಶ ಆಗಬೇಕಾಕ್ಕತಿ. ಇದರಂತ ಆ ಕಮಲದ ಹೂವು ವಿಕಸಿತ ಆಗ್ಬೇಕಾದ್ರೆ, ಆ ಕಮಲದ ಹೂವು ಅರಳಬೇಕಾದ್ರೆ ಕತ್ತಲೆ ಅಂತಕ್ಕಂಥದ್ದು ನಾಶ ಆಗ್ಬೇಕಾಕ್ಕತಿ. ಯಾಕಂದ್ರೆ ಆ ಕಮಲದ ಹೂವು ಸೂರ್ಯನ ಕಿರಣ ಬಿದ್ದ ಮ್ಯಾಲನ ಅರಳಕ್ಕೆ ಚಲೋ ಆಕ್ಕತಿ. ಒಂದು ವೇಳೆ ಆ ಸೂರ್ಯನ ಕಿರಣ ಬೀಳದ ಹೋದ್ರೆ ಆ ಕಮಲದ ಹೂವುಗಳು ಅರಳುವುದಿಲ್ಲ. ಅದಕ್ಕೆ ಆ ಕಮಲದ ಹೂವು ಅರಳಿದಾಗ ಆ ಕತ್ತಲೆ ನಾಶವಾಗಿರ್ತೈತಿ. ಇದರಂತನ ಮನ ಮತ್ತು ವಾಣಿಗಳಿಗೆ ಸಾಕ್ಷಿಯಾದಂಥ ಪ್ರತ್ಯಗಾತ್ಮ ಜ್ಯೋತಿಯೇ ನಾ ಅದೇನಿ ಅಂತೇಳಿ ತಿಳಿದಾಗ ಅಜ್ಞಾನ ಅಂತಕ್ಕಂಥ ಕತ್ತಲೆ ನಾಶ ಆಗಿ ಹೊಕ್ಕತಿ ಅನ್ನುವಂಥ ಒಂದು ಅರ್ಥವನ್ನು ಹೇಳ್ತಾರೆ. ಮಸಗೆ ಸುಜ್ಞಾನವೆಂಬ ಮಹಾಪ್ರಭೆ ಪಸರಿಸಿ ಅಂತ ಹೇಳ್ತಾರೆ. ಅಂದ್ರೆ ದೀಪ ಹೆಚ್ಚಾಗಿ ಉರ್ಲಿಕತ್ತು ಅಂತಂದ್ರೆ, ಬೆಳಗ್ಲಿಕ್ಕತ್ತು ಅಂತಂದ್ರೆ ಆ ದೀಪದ ಬೆಳಕ ಮನೆ ತುಂಬ ಹರಡ್ತೈತಿ. ಇದರಂಗ ಆ ಕಮಲದ ಹೂವು ಅರಳಬೇಕಾದ್ರೆ ಮತ್ತು ಅದರ ಸೌಂದರ್ಯ ಮತ್ತು ಸುವಾಸನೆ ಎಲ್ಲ ಕಡೆ ಹರಡ್ತೈತಿ. ಹೆಂಗೆ ಈ ಎರಡು ದೃಷ್ಟಾಂತಗಳದಾವು ಉದಾಹರಣೆಗಳಂತೆ ಅಹಂ ಬ್ರಹ್ಮಾಸ್ಮಿ ಅಂತಕ್ಕಂಥ ಅಪರೋಕ್ಷವಾದ ಸುಜ್ಞಾನದ ಬೆಳಕು ಅಸಂಗೋಹಂ ಆನಂದೋಹಂ ನಿತ್ಯೋಹಂ ಶುದ್ಧ ಬುದ್ಧೋಹಂ ಎಂದು ಎಲ್ಲ ಕಡೆಗೆ ಪಸರಿಸ್ತತಿ ಅಂತಕ್ಕಂಥ ಒಂದು ಅರ್ಥವನ್ನು ಹೇಳ್ತಾರೆ. ಮತ್ತು ಮಾಯಾಕಾಲಿಕ ಪೋರ್ದದ ಅಂದ್ರೆ ದಿಪ್ಪಕ್ಕ ಮಕ್ಕ ಬಂದ್ರೆ ಆ ಒಂದು ಪಣತಿಯೊಳಗೆ ಉರಿತಕ್ಕಂಥ ದೀಪಕ್ಕೆ ಆ ಜ್ಯೋತಿಗೆ ಆ ಬತ್ತಿಗೆ ಮಕ್ಕು ಬಂದ್ರೆ ಒಂದು ಕಡ್ಡಿಯಿಂದ ಅದನ್ನು ನಾವು ತೆಗೆದು ಹಾಕಿ ಆ ದೀಪ ಚೆನ್ನಾಗಿ ಬೆಳಗುವಂತ ಹೆಂಗೆ ಮಾಡ್ತೇವಲ್ಲ ಹಂಗೆ ಇದರಂತ ಆ ಕಮಲವು ಸದಾ ಕಪ್ಪಾದಂಥ ರಾತ್ರಿ ಕತ್ತಲೆಯನ್ನು ಹೊಂದದ ಇರ್ತೈತಿ. ಅದರಂತ ಅಂದ್ರೆ ಆ ಒಂದು ಸೂರ್ಯ ಅಸ್ತಂಗತ ಆದ ಅಂತಂದ್ರೆ, ಸೂರ್ಯ ಮುಳುಗಿದ ಅಂತಂದ್ರೆ ಅದು ಕಮಲ ಕಮಲದ ಹೂವು ತನ್ನ ದಳಗಳನ್ನು ಮುಚ್ಕೋತತಿ. ಆದ್ದರಿಂದ ಅದು ಆ ಕಪ್ಪನ್ನು ಅಥವಾ ಆ ಕತ್ತಲೆಯನ್ನು ಮುಟ್ಟದೇ ಇರ್ತೈತಿ ಅಂತೇಳಿ ಹೇಳ್ತಾರೆ. ಹಿಂಗೆ ಈ ಉದಾಹರಣೆಗಳಂತ ಸ್ವಯಂ ಪರಂ ಜ್ಯೋತಿ ಸ್ವಯಂ ಪರಂ ಜ್ಯೋತಿಯು ಮಾಯ ಅಂತಕ್ಕಂಥ ಕಪ್ಪನ್ನು ಅಥವಾ ಕತ್ತಲೆಯನ್ನು ಅಥವಾ ಅಜ್ಞಾನವನ್ನು ಮುಟ್ಟದೇ ಇರ್ತೈತಿ ಅಂತೇಳಿ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳೋದ್ರಿಂದ ಶಕ್ತಿ ವಿಶುದ್ಧಾದ್ವೈತಿಗಳಿಗಿಂತ ಶುದ್ಧಾದ್ವೈತಿಗಳಂತೇಳಿ ಇಲ್ಲೇ ದೃಢಪಡ್ತೈತಿ ಅಂತೇಳಿ ಹೇಳ್ತಾರೆ. ಇಲ್ಲಿಗೆ ಇವತ್ತಿನ ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಇನ್ನುಳಿದ ಒಂದು ಇದೇ ಪದ್ಯದ ಕೊನೆಯ ಭಾಗವನ್ನು ನಾಳಿನ ದಿವಸ ನೋಡಿ ನಾವು ನೀವೆಲ್ಲ ತಿಳ್ಕೊಳ್ಳೋಣಂತ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.